ಎಲ್ಲೆಲ್ಲೂ ಪ್ಲಾಸ್ಟಿಕ್ ಹಾವಳಿ. 50 ವರ್ಷ ಕಳೆದರೂ ಭೂಮಿಯಲ್ಲಿ ಕರಗದ ಪ್ಲಾಸ್ಟಿಕ್ನಿಂದಾಗುವ ಭಯಾನಕ ಸ್ಥಿತಿ, ಪ್ರಾಣಿ ಪಕ್ಷಿ ಜಾನುವಾರುಗಳು, ನೀರು, ಗಾಳಿ ಎಲ್ಲವೂ ಮಲಿನವಾಗುವ ಭಯದಿಂದಾಗಿ ಪಂಚಾಯತ್ಗಳು, ಸರ್ಕಾರ, ಜನಪ್ರತಿನಿಧಿಗಳು ವಿವಿಧ ಯೋಜನೆಗಳನ್ನು ರೂಪಿಸಿದ್ರೂ ಸಂಪೂರ್ಣ ನಿಯಂತ್ರಣ ಅಸಾಧ್ಯವಾಗುತ್ತಿದೆ. ಮುಡಿಪಿನ ಜನಶಿಕ್ಷಣ ಟ್ರಸ್ಟ್ ಈ ಕುರಿತು ನೂರಾರು ಜನಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ. ಇದಕ್ಕೆ ಆಶಾಕಿರಣವೆಂಬಂತೆ ಮಂಗಳೂರಿನ ಮೆಲ್ವಿನ್ ಅರುಣ್ ಮತ್ತು ಕವಿತಾ ದಂಪತಿಗಳು ಕಬ್ಬು, ಜೋಳ ಮೊದಲಾದ ಸಾವಯವ ಪದಾರ್ಥಗಳನ್ನು ಬಳಸಿ ತಯಾರಿಸಿದ ಚೀಲ ಮತ್ತು ನೀರಿನ ಬಾಟಲಿ, ನರ್ಸರಿ ಚೀಲಗಳು ಎಲ್ಲರ ಗಮನ ಸೆಳೆದಿದೆ. ಇತ್ತೀಚೆಗೆ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಈ ಉತ್ಪನ್ನಗಳನ್ನು ವೀಕ್ಷಿಸಿ ರಾಜ್ಯ ಮಟ್ಟದಲ್ಲಿ ಅಳವಡಿಸುವ ಚಿಂತನೆ ನಡೆಸುತ್ತೇವೆ ಎಂದು ಭರವಸೆ ನೀಡಿದ್ದಾರೆ ಎನ್ನಲಾಗಿದೆ. ಬಾಳೆಪುಣಿಯ ಸ್ವಚ್ಛೋತ್ಸವ, ನರೇಗಾ ಗ್ರಾಮೋತ್ಸವದಲ್ಲಿ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ DS ಗಟ್ಟಿ ಬಿಡುಗಡೆಗೊಳಿಸಿ ವಿವರ ಪಡೆದುಕೊಂಡರು.
ಹೋಟೆಲ್ಗಳಲ್ಲೆಲ್ಲ ಗಾರ್ಬೇಜ್ ಬ್ಯಾಗ್ ಯೂಸ್ ಮಾಡ್ತಿದ್ರು. ಇದು ನೋಡಿ 15 ಕಿಲೋ ತನಕ ವೇಟ್ ತಗೊಳುತ್ತೆ. ಇದರಲ್ಲಿ ಒಂದು ಬೆನಿಫಿಟ್ ಎಂತ ಅಂತ ಹೇಳಿದ್ರೆ, ಇದರಲ್ಲಿ ಕೇಂದ್ರ ಸರ್ಕಾರ ಮತ್ತೆ ಕರ್ನಾಟಕ ರಾಜ್ಯ ಸರ್ಕಾರದ ಪೊಲ್ಯೂಷನ್ ವಾಯು ಇದು ಮಾಲಿನ್ಯ ಮಂಡಳಿ ಇದೆಯಲ್ಲ, ಅದ್ರದ್ದು ಲೈಸೆನ್ಸ್ ಬೇಕೇ ಬೇಕು ಇದನ್ನ ಮಾಡಬೇಕು ಅಂತ ಹೇಳಿದ್ರೆ. ಎಷ್ಟು ಮಾಡಿದ್ದಾರೆ, ಯಾರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಅಂತ ಡೇಟಾ ಅಪ್ಡೇಟ್ ಆಗ್ತದೆ.
ಓಕೆ.
ಆಗಿರೋದ್ರಿಂದ ಇದನ್ನ ಬೇಕಾಬಿಟ್ಟಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೂ ಆಗುದಿಲ್ಲ.
ಹಾಂ ಹಾಂ.
ಮತ್ತೆ ನೀವು ಯಾರಾದ್ರೂ ಹೋಗಿ ಇದು ಜೆನ್ವಿನ್ ಹೌದಲ್ಲ ಅಂತ ಹೇಳಿದ್ರೆ ಈ ಬಾರ್ಕೋಡ್ ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಇಮಿಡಿಯೇಟ್ಲಿ ಇದಕ್ಕೆ ಲೈಸೆನ್ಸ್ ಕೊಟ್ಟಿರೋ ಡೀಟೇಲು, ಇದ್ರ ಜೆನ್ವಿನಿಟಿ ಗೊತ್ತಾಗ್ಬಿಡ್ತದೆ.
ಇದು ಮಣ್ಣಲ್ಲಿ ಇದಾಗ್ತದೆ.
6 ತಿಂಗಳು ಸರ್ ಇದರ ಲೈಫ್, ಶೆಲ್ಫ್ ಲೈಫ್ 6 ತಿಂಗಳಲ್ಲಿ ನಿಮಗೆ ಆಟೋಮೆಟಿಕಲಿ ಕಂಪೋಸ್ಟ್ ಆಗೇ ಹೋಗ್ತದೆ.
ಓಕೆ.
ಈ ಬಾಟಲ್ ಕೂಡ ಅಷ್ಟೇ,
ತೊಗೊಂಡೋಗಿಟ್ರು ಹಂಗೆ ಕಂಪೋಸ್ಟ್.
ಅಲ್ಲಲ್ಲ,
ತಗೊಂಡೋಗಿ ಡಾರ್ಕ್ ರೂಮಲ್ಲಿ ಪ್ಯಾಕ್ ಮಾಡಿಟ್ರೆ ನೀವು 1 ವರ್ಷ ತನಕ ಎಳಿಬೋದು, ಬಟ್ ಅದಕ್ಕಿಂತ ಬಿಯಾಂಡ್ ಆಗಲ್ಲ.
ಓಕೆ.
ಇದು ಏನು ಅಂದ್ರೆ ನೇಚರಿಗೆ ಎಕ್ಸ್ಪೋಸ್. ಈಗ ನಾನು ಬೆಳಕು ಮತ್ತೆ ಗಾಳಿಗೆ ಎಕ್ಸ್ಪೋಸ್ ಕೊಟ್ಟಿದ್ದೀನಲ್ಲ, ಇದು ಫ್ರಮ್ the day 1 ಇಂದನೇ ಮೈಕ್ರಾನ್ ಅಲ್ಲಿ ಅದು ಕಂಪೋಸ್ಟಿಂಗ್ ಸ್ಟಾರ್ಟ್ ಆಗಿ ಆಯ್ತು.
ಹುಡಿ ಹುಡಿ ಆಗ್ತದೆ.
ಇದರಲ್ಲಿ ಏನಂದ್ರೆ ವಿಶೇಷ, ನೀವು ಗಿಡ ನೆಡ್ತೀರಾ ಇರ್ತೀರಾ, ಹೀಗೆ ತಗೊಂಡೋಗಿ ಭೂಮಿಯಲ್ಲಿ ಗುಂಡಿ ತೆಗೆದು ಹಾಕಿಬಿಟ್ರೆ ಆಯ್ತು, ಅಲ್ಲೇ ಕಂಪೋಸ್ಟ್ ಆಗಿ ಬಿಡ್ತದೆ.
ಇದು ತೆಗಿಬೇಕಂತಿಲ್ಲ.
ಇದು ತೆಗಿಬೇಕಂತಿಲ್ಲ. ಇಲ್ಲಿ ನೀವು ಪ್ಯಾಕ್ ಮಾಡ್ತಾ ಇದ್ದಾರೆ ನೋಡಿ. ಈಗ ನಾವು ಸಕ್ಕರೆ ಇದೆಲ್ಲ ಪ್ಯಾಕ್ ಮಾಡ್ಲಿಕ್ಕೆ ನೋಡಿ, ಇದು ಈಗ ನಮ್ದು ಸರ್ಕಾರಿ, ನಮ್ದು ಜನತಾ ಬಜಾರ್ ನೋಡಿದಿರಲ್ಲ ಸರ್ ತಾವು,
ಟ್ರಾನ್ಸ್ಫರ್.
ಸರ್ ಅವರು ಅವರ ಸ್ಟಿಕ್ಕರ್ ಹಾಕಿ ಹೆಸರು ಕಾಳು, ಬೇಳೆಕಾಳು ಎಲ್ಲ ಅವರು ಮಾರುದು.
ಇನ್ನು ಫ್ಯೂಚರಲ್ಲಿ ಇನ್ನೂ ಟ್ರಾನ್ಸ್ಪರೆಂಟ್ ಬರ್ಬೋದು.
ಮಾಡ್ತಾ ಇದ್ವಿ, ಎಕ್ಸ್ಪೆರಿಮೆಂಟ್ ಆಗ್ತಾ ಇದೆ. ಈವನ್ ನೀವು ಇಂಡಿಯನ್ ಆರ್ಮಿ ತಗೊಂಡ್ರೆ DRDO through Indian ಆರ್ಮಿಗೆ ಇದೇ ಬಾಟಲಲ್ಲಿ ಜ್ಯೂಸ್ ಸಪ್ಲೈ ಆಗ್ತದೆ.
ಸರ ಇದ್ರ ಇದಾಗಿದೆ ಅಲ್ಲ ಈಗ.
ಯಾಕೆಂತ ಹೇಳಿದ್ರೆ ಅವರಿಗೆ ರೀಸೈಕಲ್ ಮಾಡ್ಲಿಕ್ಕೆ ಆಪ್ಷನ್ ಇಲ್ಲ. ಹಿಮಾಲಯದಲ್ಲಿ ಇರ್ತಾರೆ, ಅಲ್ಲಿ ಕುಡಿತಾರೆ, ಏನು ಮಾಡೋದು, ಬಿಸ, ಬಟ್ ಕಂಪೋಸ್ಟ್ ಆಗಿರ್ತದೆ.
ಅಲ್ಲೇ ಬಿಸಿ
ಸೊ ಇಂಥ ಬೆನಿಫಿಟ್ ಇದೆ.
ಇದೇನು ಏನು ಕಾಸ್ಟ್ ಇದೆ ಇದು?
ಬಾಟಲ್ ಇದು ಇನ್ನೂ ಕಾಸ್ಟಿಂಗ್ ಆಗಿಲ್ಲ ಸರ್. ನಾವಂದ್ರೆ ಈಗ ಸಪ್ಲೈ ಸ್ಟಾರ್ಟ್ ಮಾಡಿದ್ದೀವಿ ಅಷ್ಟೇ. ಈವನ್ ನೀವು ಈಗ ನಿಮಗೆ ಅದಕ್ಕೆ ಈಗ ಬಿಸ್ಲೇರಿ ಬಾಟಲ್ 1 ಲೀಟ್ರಿಗೆ ನಿಮಗೆ 20 ರೂಪಾಯಿಗೆ ಸಿಕ್ತು ಅಂತ ಹೇಳಿದ್ರೆ, ಇದು 25ರಿಂದ 27 ರೂಪಾಯಿಗೆ ಬರ್ತದೆ.
ಈಗ ಯಾವ ರೇಟಿಗೆ ಸಪ್ಲೈ ಮಾಡ್ತಾ ಇದ್ದೀರಿ?
ಸ್ವಲ್ಪ 20 ರುಪೀಸ್ ಕಾಸ್ಟಿಂಗ್ ಜಾಸ್ತಿ ಬರ್ಬೋದು ಮ್ಯಾಕ್ಸಿಮಮ್.
ಒಂದು 5 ರೂಪಾಯಿ
ಆಲ್ರೆಡಿ ಟ್ರಿವೆಂಡ್ರಮ್ ಏರ್ಪೋರ್ಟ್ಗಳಲ್ಲಿ ಎಲ್ಲ ಅಥವಾ ಇಂಡಿಗೋ ಏರ್ಲೈನ್ಸಲ್ಲೆಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ಮಾಡಿ.
ಅದರಲ್ಲಿ ಎರಡಿದೆ ಲೈಸೆನ್ಸ್, ಕರ್ನಾಟಕ ಮಂಗಳೂರಲ್ಲಿ ಒಂದೇ ಲೈಸೆನ್ಸ್, ತೆಲಂಗಾಣ ಇದೆ ಸರ್, ತೆಲಂಗಾಣ ಇದೆ. ಇದು ನಾರ್ಮಲ್ ಆ ಕಂಟೈನರ್ ಅಲ್ಲ, ಇದು ನೀವು ಕಬ್ಬು ಅಥವಾ ಏನಾದರೂ ವೇಸ್ಟೇಜ್ ಇರ್ತದಲ್ಲ ಅದರದ್ದೇ ಬಗಾಸ್ ಕಪ್ ಅಂತಾರೆ. ಇದಕ್ಕೆ ಏನಾಗ್ತದೆ ಅಂತ ಹೇಳಿದ್ರೆ, ನೀವೇನಾದ್ರೂ ಫುಡ್ ಹಾಕಿದ್ರೆ ಇದರಲ್ಲಿ ಏನಾಗ್ತದೆ ಅಂದ್ರೆ ಅಬ್ಸರ್ವ್ ಆಗ್ತಾರೆ, ಎಳಿತದೆ. ಹಾಗಾಗಿ ಇಲ್ಲಿವರೆಗೆ ಜನ ಪ್ಲಾಸ್ಟಿಕ್ ಅಲ್ಲೇ ಇದ್ದಾರೆ ಕಂಟೈನರ್. ಈಗ ಒಂದು ಗ್ರೇವಿ ಐಟಮ್ ತಗೊಂಡೋಗ್ಬೇಕು, ಅವ್ರ ಮನೆಗೆ ಹೋಗೋದಕ್ಕೆ ಇದು ಎಳ್ಕೊಂಡ್ಬಿಟ್ಟು ತಣ್ಣಗಾಗೋಗ್ತದೆ. ಸೊ ಇದಕ್ಕೇನಾಗಿದೆ ಅಂತ ಹೇಳಿದ್ರೆ ಸೇಮ್ ಇದೇ ರೀತಿದು ಕೋಟಿಂಗ್ ಬಂದ್ಬಿಡ್ತದೆ. ಕೋಟಿಂಗ್ ಬಂದು ಇದು ಕಂಟೈನರ್ ಬಂದ್ಬಿಡುತ್ತೆ, ಪ್ಯಾಕಿಂಗ್ ಬಂತು ಅಂತ ಹೇಳಿದ್ರೆ ನೀವೀಗ ಸ್ವಿಗ್ಗಿ ಝೊಮ್ಯಾಟೊದವರು ತಗೊಂಡೋಗ್ತಾರೆ, ಮನೆಗೆ ತಗೊಂಡೋಗ್ತಾರೆ. ಅವ್ರೇನು ಮಾಡ್ತಾರೆ, ಒಂದೇ ಸರ್ತಿ ಯೂಸ್ ಮಾಡ್ತಾರೆ, ನಮ್ಮ ಪಂಚಾಯತಿಯಿಂದ ಬರೋ ಗಾಡಿಗೆ ಪ್ಯಾಕ್ ಮಾಡಿ ಬಿಸಾಕ್ತಾರೆ. ಸೊ ಇದನ್ನ ಬಿಸಾಕಿದ್ರೆ ಪಂಚಾಯತ್ ಅವರು ತಗೊಂಡೋಗಿ ಪಚನಾಡಿಗೆ ಬಿಸಾಡಿದ್ರು, ಅಲ್ಲಿ ಅದ್ರಲ್ಲಿ ಮಣ್ಣಲ್ಲಿ ಕಂಪೋಸ್ಟ್ ಇರ್ತದೆ.
ಪ್ಲಾಸ್ಟಿಕ್ ಏತರ ಸಾವಯವ ನೀರಿನ ಬಾಟಲ್ನ ಬಿಡುಗಡೆ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಬಾಳೆಪುಣಿ ಗ್ರಾಮ ಪಂಚಾಯತ್ನಲ್ಲಿ ನಮ್ಮ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಸಚಿವ ಸಂಪುಟ ದರ್ಜೆಯ ಅಧ್ಯಕ್ಷರು ಸಾವಯವ ನೀರಿನ ಬಾಟ್ಲುಗಳನ್ನು ಬಿಡುಗಡೆ ಮತ್ತು ಸಾವಯವ ಬ್ಯಾಗ್ ಬಿಡುಗಡೆ ಇದೆ. ಇದು ಅದ್ಭುತವಾದ ಒಂದು ಸಮಯ. ಇವತ್ತು ಮೇಘಾಲಯದ ವಿದ್ಯಾರ್ಥಿಗಳು ಬಂದರು. ಮೌಲಿನಾಂಗ್ ನಮ್ಮ ದಕ್ಷಿಣ ಏಷ್ಯಾ ಮಟ್ಟದ ಒಂದು ಸ್ವಚ್ಛ ಗ್ರಾಮ. ಇವತ್ತು ಮೌಲಿನಾಂಗ್ ಬಿಟ್ಟ ಮೇಲೆ ಬಾಳೆಪುಣಿ ಗ್ರಾಮವನ್ನು ಮುಂದಿನ ಕೆಲವೇ ಸಮಯಗಳಲ್ಲಿ ಒಂದು ಜಗತ್ತಿನ ಏಷ್ಯಾ ಮಟ್ಟದಲ್ಲಿ ಕ್ಲೀನೆಸ್ಟ್ ವಿಲೇಜ್ ಇನ್ ಇಂಡಿಯಾ ಅಥವಾ ಏಷ್ಯಾ ಅಂತ ಹೇಳಿದ ಕೂಡಲೇ ಗೂಗಲಲ್ಲೇ ಬರುವ ಹಾಗೆ ಆಗಬೇಕು. ಅದಕ್ಕೆ ಮೆಲ್ವಿನ್ ಅರುಣ್ ಮತ್ತೆ ಕವಿತಾ ಆದರ್ಶ ದಂಪತಿಗಳು ಇಬ್ಬರು ಕೂಡ ಪ್ರಕೃತಿ ಮಾತೆಯ ಆಶೀರ್ವಾದ ಪಡೆದವರು, ಆದರ್ಶ ದಂಪತಿಗಳಿದ್ದಾರೆ. ಅತಿ ಶೀಘ್ರವಾಗಿ ಬಾಳೆಪುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಅಂಗಡಿಗಳಲ್ಲಿ ಸಾವಯವ ಕೈ ಚೀಲಗಳು ಲಭ್ಯ ಆಗಬೇಕು. ಇಲ್ಲಿ ಪ್ರಕಾಶ್ ಭಟ್ ತಿಂಡಿ ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಅವರೆಲ್ಲ ತಿಂಡಿಗಳು ಸಾವಯವ ಬ್ಯಾಗಲ್ಲಿ ಹೋಗುತ್ತೆ. ದಯವಿಟ್ಟು ಈಗ ಮೆಲ್ವಿನ್ ಅವರು ಒಂದೆರಡು ನಿಮಿಷ ಇದರ ಬಗ್ಗೆ ಹೇಳಬೇಕು ಅಂತ ಕೇಳಿಕೊಂಡೆ.
ಇಲ್ಲಿ ಬಾಳೆಪುಣಿ ಗ್ರಾಮ ಸ್ವಚ್ಛತೆಯ ಬಗ್ಗೆ ಇಟ್ಟ ಕಾಳಜಿ ತುಂಬಾ ಅದ್ಭುತ. ನಮ್ಮ ಗೇರು ನಿಗಮ ಅಧ್ಯಕ್ಷರು ಮಮತಾ ಗಟ್ಟಿ ಮೇಡಮ್ ಅವರು ಇಂಥ ನಮ್ಮ ಪ್ರಾಡಕ್ಟ್ಗಳನ್ನ ಬಿಡುಗಡೆ ಮಾಡುವ ಸೌಭಾಗ್ಯ ನಮಗೆ ಸಿಕ್ಕಿದೆ. ತುಂಬಾ ಧನ್ಯವಾದಗಳು ಮೇಡಮ್. ಇದರ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ನೋಡ್ಲಿಕ್ಕೆ ಪ್ಲಾಸ್ಟಿಕ್ ತರ ಇದೆ. ಎರಡೇ ವ್ಯತ್ಯಾಸ, ನಾವು ದಿನಂಪ್ರತಿ ಯೂಸ್ ಮಾಡುವಂತ ಪ್ಲಾಸ್ಟಿಕ್ ಪೆಟ್ರೋಲಿಯಂ ಪ್ರಾಡಕ್ಟ್ ಅಂದ್ರೆ ಪಾಲಿಥಿನ್ ಪ್ರಾಡಕ್ಟ್ ಇಂದ ಆಗುತ್ತೆ. ಇದು PLA ಅಂದ್ರೆ ಪ್ಲಾಂಟ್ ಬೇಸ್ಡ್ ಪಾಲಿಮರ್ಸ್. ಅಂದ್ರೆ ಯಾವುದೇ ನಿಮ್ದು ತ್ಯಾಜ್ಯ ಅಂದ್ರೆ ಕೃಷಿ ವಸ್ತುಗಳಿರ್ತವೆ, ಕಬ್ಬು ಅಥವಾ ಜೋಳ, ಇಂಥ ವಸ್ತುಗಳನ್ನು ಗ್ರ್ಯಾನ್ಯೂಲ್ಸ್ ಮಾಡಿ ಅದರಿಂದ ತಯಾರಿಸುವಂಥದ್ದು. ಬಟ್ ಇದು ಏನು ಇದರ ವಿಶೇಷತೆ ಅಂತ ಹೇಳಿದ್ರೆ, ಇದರ ಶೆಲ್ಫ್ ಲೈಫ್ 6 ತಿಂಗಳು ಮಾತ್ರ. ನೀವು ಇದನ್ನು ಹಾಗೇ ಬಿಟ್ಟರು ಅಥವಾ ಇದನ್ನು ಯೂಸ್ ಮಾಡಿದ್ರು 6 ತಿಂಗಳಲ್ಲಿ ಇದು ಮಣ್ಣಲ್ಲಿ ಕರಗಿ ಹೋಗ್ತದೆ, ಅಂದರೆ ಕಂಪೋಸ್ಟ್ ಆಗ್ತದೆ. ಇದು ನಿಮಗೆ ಎರಡು ವಿಶೇಷತೆ. ಒಂದು, ಇದು ಕಸ ವಿಲೇವಾರಿ ಮಾಡುವಂಥ ಬ್ಯಾಗ್. ಇದು ನೀವು ಹೇಳಿದ ಹಾಗೆ ಕಂಪೋಸ್ಟೇಬಲ್ ಆದರೂ 15ರಿಂದ 20 kg weight ತಡ್ಕೊಳ್ಳುವಂಥ ಶಕ್ತಿ ಇದೆ, ಅಂದರೆ ಈಕ್ವಲೆಂಟ್ ಟು ಪ್ಲಾಸ್ಟಿಕ್. ಆ್ಯಂಡ್ ಇದರ ವಿಶೇಷತೆ ಏನಂದರೆ, ಪ್ಲಾಸ್ಟಿಕಲ್ಲಿ ನೀವು ಏನು ಮಾಡಲು ಸಾಧ್ಯ ಅದನ್ನೆಲ್ಲ ಕಂಪೋಸ್ಟೇಬಲ್ ಪ್ರಾಡಕ್ಟಲ್ಲೂ ಮಾಡ್ಬೋದು. ನಾವಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ, ಸ್ಪೂನ್ಸ್ ಇದೆ, ಐಸ್ ಕ್ರೀಮ್ ಸ್ಪೂನ್ಸ್ ಇದೆ, ನಾವು ಟೆಟ್ರಾ ಪ್ಯಾಕಿಗೆ ಯೂಸುವಂಥ ಸ್ಟ್ರಾಸ್ ಇದೆ, ನೀವು ಬೊಂಡ ಕುಡಿಯುವಂಥ ಸ್ಟ್ರಾಸು ಎಲ್ಲವೂ ಕಂಪೋಸ್ಟೇಬಲ್. ಬಟ್ ಏನು ಅಂತ ಹೇಳಿದ್ರೆ, ಈಗ ಒಂದು ಜವಾಬ್ದಾರಿ ನಮ್ಮ ಹತ್ರ ಇದೆ. ದಯವಿಟ್ಟು 2 ನಿಮಿಷ ತಗೊಳ್ತೀನಿ. ಸರ್ ತುಂಬ ಒಳ್ಳೆ ಮಾಹಿತಿಯನ್ನು ನೀಡಿದರು. ಏನು ಅಂತ ಹೇಳಿದ್ರೆ, ಆ ಕಸ ವಿಂಗಡಣೆ ಮಾಡ್ತಾರಲ್ಲ ಅವರ ಪರಿಸ್ಥಿತಿ. ಹಾಗಾಗಿ ಇದು ಕೂಡ ನಾಳೆ ನೀವು ಯೂಸ್ ಮಾಡಿದ ಮೇಲೆ ಬಿಸಾಕ್ತೀರಾ ಅಥವಾ ಕಸಕ್ಕೆ ತಗೊಂಡೋಗ್ತೀರಾ. ಬಟ್ ಪ್ಲಾಸ್ಟಿಕ್ ಬದಲಿಗೆ ಪರ್ಯಾಯ ಬಂದಿದೆ ಅಂತ ಇದನ್ನ ಪ್ಲಾಸ್ಟಿಕ್ ತರ ಬಳಕೆ ಮಾಡಬೇಡಿ. ಇದಕ್ಕೊಂದು ಹೆಸರಿದೆ, ರೆಸ್ಪಾನ್ಸಿಬಲ್ ಕನ್ಸಂಪ್ಷನ್. ಅಂದ್ರೆ ನನಗೆ ಬೇಕಾದ್ರೆ ಮಾತ್ರ ಇದನ್ನು ಬಳಸಬೇಕು. ದಯವಿಟ್ಟು ಇದು ಸಿಗುತ್ತೆ ಅಂತೇಳಿ ನಾಳೆಯಿಂದ ಇದನ್ನ ಪ್ಲಾಸ್ಟಿಕ್ ತರ ಬಳಸಿದ್ರೆ ಪ್ಲಾಸ್ಟಿಕ್ ಬೀಳುವ ಜಾಗದಲ್ಲಿ ಇದು ಬೀಳ್ತದೆ. ಹಾಗಾಗಿ ಜವಾಬ್ದಾರಿಯುತವಾಗಿ ಇದನ್ನು ಯೂಸ್ ಮಾಡುವ. ಮತ್ತೆ ಇನ್ನೊಂದು, ನಾವು ಮೊನ್ನೆ ಪಿಲಿಕುಳ ಹಕ್ಕಿ ಹಬ್ಬದಲ್ಲಿ ಮಾನ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ರೆಕಗ್ನೈಸ್ ಮಾಡಿದ್ರು ನಮ್ಮ ನರ್ಸರಿ ಬ್ಯಾಗ್ಸ್. ಅದು ಏನು ಬೆನಿಫಿಟ್ ಅಂತ ಹೇಳಿದ್ರೆ, ನೀವು ನರ್ಸರಿ ಬ್ಯಾಗ್ ಅದ್ರ ಒಳಗಡೆ ಹಾಕಿ, ಕಪ್ಪು ಬ್ಯಾಗ್, ಈ ಬ್ಯಾಗಲ್ಲಿ ನೀವು ಯಾವುದೇ ಗಿಡಗಳನ್ನ ನೆಟ್ಟು ನೀವು ಅದನ್ನ ಆರೈಕೆ ಮಾಡಿ 6 ತಿಂಗಳು ಅಥವಾ 1 ವರ್ಷ ಶೆಲ್ಫ್ ಲೈಫ್ ಕೊಡ್ಬೋದು. ಆ ಗಿಡಗಳು ನೀವು ಹಾಗೇ ತಗೊಂಡೋಗಿ ಮಣ್ಣಿನ ಗುಂಡಿಯಲ್ಲಿ ಇಟ್ಟರೆ ಅದು ಅಲ್ಲೇ ಕಂಪೋಸ್ಟ್ ಆಗಿ ಹೋಗ್ತದೆ. ಇದರಿಂದ 2 ಬೆನಿಫಿಟ್. ಒಂದು, ನೀವು ಅದನ್ನು ಬಿಚ್ಚುವಾಗ ಅದರ ಬೇರುಗಳ ಬಲ ಕಡಿಮೆ ಆಗೋದು ಅಂತ ಸಮಸ್ಯೆಗಳು ಬರುವುದಿಲ್ಲ. ಹಾಗಾಗಿ ನಾಳೆ ನಾವು ಮಾರ್ಕೆಟಿಗೆ ಹೋದಾಗ ಅಂಗಡಿಯವರು ಪ್ಲಾಸ್ಟಿಕ್ ಕೊಡ್ತಾರೆ ಅಂತ ಹೇಳಿದ್ರೆ ದಯವಿಟ್ಟು ಪ್ಲಾಸ್ಟಿಕ್ ಬೇಡ ಅಂತ ಹೇಳಿ, ಬೇಕು ಅಂತ ಹೇಳಿದ್ರೆ ನಿಮ್ಮ ಮನೆಯಿಂದ ಕೈ ಚೀಲಗಳನ್ನು ತಗೊಂಡೋಗಿ, ಇಲ್ಲ ಅಂದ್ರೆ ಇಂಥ ಸಾವಯವ ವಸ್ತುವಿಂದ ಮಾಡಿದಂಥ ಕೈ ಚೀಲಗಳನ್ನು ತಗೊಂಡು ಬಳಸಿ. ಧನ್ಯವಾದಗಳು.
ವೇದಿಕೆಯಲ್ಲಿ ಸ್ವಚ್ಛೋತ್ಸವ ಕಾರ್ಯಕ್ರಮಕ್ಕೆ ಅರ್ಥಪೂರ್ಣ ಮೆರುಗನ್ನು ನೀಡಿದಂತಹ ತಮಗೆ ಗ್ರಾಮ ಪಂಚಾಯತ್ನ ಪರವಾಗಿ ಅಭಿನಂದನೆಗಳು ಸರ್. ಇದೀಗ ತಮ್ಮನ್ನ ಈ ಕಾರ್ಯಕ್ರಮದ ಪರವಾಗಿ ಒಂದು ಸ್ಮರಣಿಕೆಯನ್ನು ನೀಡಲಿಕ್ಕೆ ಬಯಸ್ತಾ ಇದ್ದೇವೆ ಸರ್. ದಯವಿಟ್ಟು ಈ ಒಂದು ನಮ್ಮ ಕಾರ್ಯಕ್ರಮದ ಈ ಸ್ಮರಣಿಕೆಯನ್ನು ಪಡೆದು.
ಈಗಾಗಲೇ ಪರಿಸರಕ್ಕೆ ಯಾವುದೇ ರೀತಿಯ ಹಾನಿಯಾಗದ ರೀತಿಯಲ್ಲಿ ಯಾವುದೇ ಒಂದು ಅತ್ಯುತ್ತಮ ರೀತಿಯ ಒಂದು ಪ್ರಾಡಕ್ಟನ್ನು ಇವತ್ತು ನಮ್ಮ ಕಣ್ಣೆದುರಿಗೆ ರಾಜ್ಯದಾದ್ಯಂತ ಇವತ್ತು ಈ ಬ್ಯಾಗ್ ಮತ್ತೊಂದು ಬಾಟಲ್ ಎರಡು ಕೂಡ ಆಗ ಅವರು ಹೇಳಿದ ಹಾಗೆ ಇದು ಯಾವುದೇ ರೀತಿ ಹಾನಿಕಾರಕವಲ್ಲ, 6 ತಿಂಗಳಲ್ಲಿ ಇದು ಕರಗ್ತದೆ, ಮಣ್ಣಿನ ಅಡಿಗೆ ಹೋದ್ರೂ ಕೂಡ ಕಂಪೋಸ್ಟ್ ಆಗಿ ಇದು ಹೊಂದಾಣಿಕೆ ಆಗ್ತದೆ ಅಂತ ಹೇಳಿದ್ರು. ಬಹುಶಃ ಇಂತಹ ಒಂದು ಪ್ರಾಡಕ್ಟ್ ಅನ್ನ ತಯಾರು ಮಾಡಿದಂತಹ ದಂಪತಿಗಳು ಇಬ್ರು ಕೂಡ, ನಾನು ಅವರಿಗೆ ಪ್ಲಾನೆಟ್ ಫ್ರೆಂಡ್ಲಿ ಅಂತ ಅದನ್ನು ಅವರ ಹೆಸರಿಟ್ಟಿದ್ದಾರೆ. ಸ್ಯಾಂಕ್ರಿಟ್ ಸಂಸ್ಕೃತದಲ್ಲಿ ಕಂಪೋಸ್ಟ್ ಅಂತ ಹೆಸರಿಡ್ತಕ್ಕಂತಹ ಈ ಒಂದು ಅವರ ಗಂಡ ಹೆಂಡತಿ ಇಬ್ಬರ ಒಂದು ಶ್ರಮ ಪರಿಶ್ರಮದ ಫಲವಾಗಿ ದೇವರ ಆಶೀರ್ವಾದದಿಂದ ಮೊನ್ನೆ ಕೂಡ ನಮ್ಮ ಅಕ್ಕಿ ಹಬ್ಬದಲ್ಲಿ ಮಾನ್ಯ ನಮ್ಮ ರಾಜ್ಯದ ಸಚಿವರು, ಅರಣ್ಯ ಇಲಾಖೆ ಸಚಿವರು ಇವರ ಕಾರ್ಯಕ್ರಮವನ್ನು ಬಿಡುಗಡೆಗೊಳಿಸಿದ್ರು. ಹೊಸ ಇವತ್ತು ನಮ್ಮ ಕೈಯಿಂದ ಈ ಒಂದು ಕಾರ್ಯಕ್ರಮ ಬಿಡುಗಡೆಗೊಂಡಿದೆ. ಇದು ಅತ್ಯುತ್ತಮ ರೀತಿಯಲ್ಲಿ ಎಲ್ಲ ಗ್ರಾಮ ಪಂಚಾಯತ್ ಎಲ್ಲರೂ ಕೂಡ ಇದನ್ನ ಬಳಸುವಂತಾಗ್ಲಿ, ಇದರಿಂದ ಅತ್ಯುತ್ತಮ ರೀತಿಯ ಪ್ರಯೋಜನ ಕೊನೆಯದಾಗಿ ಜನರಿಗೆ ಸಿಗ್ಲಿ, ಫಲಾನುಭವಿಗಳಿಗೆ ಸಿಗ್ಲಿ, ಪರಿಸರಕ್ಕೂ ಹೊಂದಾಣಿಕೆ ಆಗ್ಲಿ, ಒಳ್ಳೇದಾಗ್ಲಿ ಅಂತ ಈ ಒಂದು ಅತ್ಯುತ್ತಮ ರೀತಿಯಲ್ಲಿ ಇದನ್ನ ಕಾರ್ಯಕ್ರಮವನ್ನು ಸಂಘಟನೆಗೊಳಿಸ್ತಾ ಇದಕ್ಕೆ ಸಹಕಾರವನ್ನಿಟ್ಟಂತಹ ಶೀನಶೆಟ್ಟಿ ಅವರಿಗೂ ಹಾಗೂ ಕೃಷ್ಣ ಮೂಲ್ಯರವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಹಾಗೆ ವಿಶೇಷವಾಗಿ ಈ ಒಂದು ಇವತ್ತು ನಮ್ಮ ಕಾರ್ಯಕ್ರಮ ಎಲ್ಲರೂ ಅತಿಥಿಗಳು ಹೇಳಿದ ಹಾಗೆ ಇಂತಹ ಒಂದು ಪುಣ್ಯ ಕಾರ್ಯಕ್ರಮ, ಅತ್ಯುತ್ತಮ ಕಾರ್ಯಕ್ರಮದಲ್ಲಿ ತಮಗೆ ಅವಕಾಶವನ್ನ ಮಾಡಿಕೊಟ್ಟಂತಹ ನಮ್ಮ ಗ್ರಾಮ ಪಂಚಾಯಿತಿ ಕೂಡ ಇದೊಂದು ಮೆರುಗನ್ನ ಕೊಟ್ಟಿದೆ. ನಮ್ಮ ಪಂಚಾಯತ್ ಕೂಡ ಇದರಿಂದ ಒಂದು ರಾಜ್ಯದಾದ್ಯಂತ ಹೆಸರನ್ನ ಗಳಿಸ್ಲಿ ಅಂತ ನಾನು ಶುಭವನ್ನ ಹಾರೈಸಿ, ಖಂಡಿತವಾಗಿ ಕೂಡ ಈ ನಿಮ್ಮ ಪ್ರಾಡಕ್ಟ್ ಇದು ರಾಜ್ಯದಾದ್ಯಂತ ಅಲ್ಲ, ದೇಶದಾದ್ಯಂತ ಅತ್ಯುತ್ತಮ ಇದಕ್ಕೆ ಒಂದು ಮನ್ನಣೆ ಸಿಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ಅರುಣ್ ಕವಿತಾ ದಂಪತಿಗಳನ್ನು ಈ ಸಂದರ್ಭ ಸನ್ಮಾನಿಸಲಾಯಿತು.
ಗ್ರಾಮ ಸುಮಾರು 15 ವರ್ಷಗಳ ಹಿಂದೆ ವಿಶ್ವದ ಗಮನ ಸೆಳೆದಿತ್ತು. ಸುಮಾರು 20 ವರ್ಷಗಳ ನಂತರ ಮತ್ತೆ ನಮ್ಮ ಬಾಳೆಪುಣಿ ಜಗತ್ತಿನ ಗಮನ ಸೆಳೆಯುವ ಅವಕಾಶ ಉಂಟು.